ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಹೋರಿ ಮಾರ್ಕೆಟಿಗೆ ಬಂದಿ ನೋಡ್ರಿ. ಹೋರಿ ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಆಗ್ತದೆ. ಓಕೆ, ಇಲ್ಲಿ ನೋಡಿ ಎಲ್ಲ ಲೈನಿಗೆ ಹೆಂಗೆ ಬಂದವು ಇವು. ಹೋರಿದ ರೇಟ್ ಏನು ರೇಟ್ ಇರ್ತಾವೆ ಮತ್ತು ಹಲ್ಲು ಗಿಲ್ಲು ಏನಂತ ಎಲ್ಲ ನಮ್ಮ ಗೌಡ್ರು ಇದ್ದಾರೆ ಇವತ್ತು ನಮ್ಮ ಜೊತೆ. ಗೌಡ್ರಿ ಕೇಳೋಣಂತ. ಗೌಡ್ರೆ,
ಅವನ್ನ ಹೆಚ್ಚು ಕಮ್ಮಿ ಒಂದೂವರೆ ಲಕ್ಷ ಹೇಳ್ಬೋದು ಅವ್ರು.
ಓಕೆ,
ಹೆಂಗಿದೆ ಅಂದ್ರೆ ಹೆಚ್ಚು ಕಮ್ಮಿ ದೊಡ್ಡ ಹೋರಿಗೆ ಅದಾವಣ್ಣ. ಹೆಚ್ಚು ಕಮ್ಮಿ ಒಂದು ಮೂವತ್ತು ಒಂದು ಮೂವತ್ತೈದಕ್ಕೆ ಆಗ್ಬೋದು ಇವು ವ್ಯಾಪಾರ.
ಹೌದ್ರಿ, ಆಗ್ಬೋದು. <coughs> ಓಕೆ, ಯಾವ ಜಾತಿ ಇವು?
ದೊಡ್ಡ ಹೋರಿಗಳು ಇವು. ಇವು ಹಳ್ಳಿ ಕಾರಣ ಇವು.
ಹಳ್ಳಿಕಾರ್.
ಹಾಂ, ಹಳ್ಳಿ ಕಾರ್ ದೊಡ್ಡ ಹೋರಿಗಳು.
ಓಕೆ ಓಕೆ, ಬರ್ರಿ. ಇವತ್ತು ರಾಣೇಬೆನ್ನೂರು ಮಾರ್ಕೆಟ್ ತೋರಿಸ್ತೀನಿ ನೋಡ್ರಿ ನಿಮಗೆ ಹೆಂಗೈತಂತ. ಹೋರಿ ಎಲ್ಲ ಬರ್ತಾವೆ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಎಲ್ಲಿ ನೋಡಿದ್ರೆ ಮಾರ್ಕೆಟ್ ಫುಲ್ಲು ಹೋರಿ ಹೋರಿನೇ ಇದಾವೆ ನೋಡ್ರಿ. ಎಮ್ಮೆ ಮಾರ್ಕೆಟ್ ಹತ್ತೈತಿ ಇಲ್ಲಿ, ಕುರಿ ಮಾರ್ಕೆಟ್, ಮೇಕೆ ಮಾರ್ಕೆಟ್ ಪ್ರತಿಯೊಂದು ಇವತ್ತೇ ಇರೋದು.
ಇದು ಒಂದು ಹಳ್ಳಿ ಕಾರ್ ಬರ್ತೈತಿ, ಅದು ಒಂದು ಸ್ವಲ್ಪ ಜರ್ಸಿ ಮಿಕ್ಸ್ ಬರ್ತೈತಿ.
ಓಕೆ, ಆ ಕಡೆ ಜರ್ಸಿ ಮಿಕ್ಸ್, ಇದು ಹಳ್ಳಿಕಾರ. ಇದೇನಾಗ್ಬೋದು?
ಇವು ಒಂದು ಎಂಬತ್ತೈದು ಹೇಳ್ಬೋದು ಅಣ್ಣ, ಒಂದು ಎಪ್ಪತ್ತು ಎಪ್ಪತ್ತೈದು ಲೆಕ್ಕಾಚಾರಕ್ಕೆ ಆಗ್ಬೋದು.
ಎಪ್ಪತ್ತು ಎಪ್ಪತ್ತೈದು ಮಟ್ಟ ಆಗ್ತಾವ ನೋಡ್ರಿ. ಯಾಕೆ ಹೇಳತ್ತೀನಿ ಅಂದರೆ ಗೌಡ್ರು ಇದೇ ವ್ಯಾಪಾರ ಮಾಡ್ತಾರೆ, ಅವ್ರಿಗೆ ಒಂದು ನಿಗಾಂದ್ ಹೇಳತ್ತಾರ ನಿಮಗೆ. ಓಕೆ, ಎಲ್ಲ ಮೈ ಅವರವಲ್ಲ, ಯಾಕಂದರೆ ಇವೆಲ್ಲ ಇಲ್ಲಿ ಭಾರಿ ಚೆನ್ನಾಗಿ ನೋಡ್ರಿ. ಇದು ಯಾವ ಜಾತಿ ರೀ? ಹಳ್ಳಿಕಾರ ಇವು ಭಾರಿ ಸಾಲಿಡ್ ಇವು.
ಹಾಂ, ಇವು ಹಳ್ಳಿ ಕಾರ. ಇವು ಮಂಡ್ಯ ಸೈಡ ಹೆಚ್ಚು ಕಮ್ಮಿ ಇರ್ತಾವಣ್ಣ ಇವು.
ಹಿಡ್ಕೊಳ್ರಿ ಕೊಡ್ರಿ, ಫೋಟೋ ತಗೊಂಡಿನ. ಇಲ್ಲಿ ಈ ಕಡೆ ನೋಡ್ರಿ ಕೊಡ್ರಿ. ಹಾಂ,
ಮಂಡ್ಯ ಸೈಡ್ ಅದು ಹೋರಿ ಇವು.
ಮಂಡ್ಯ ಸೈಡ್. ಹಾಂ ಹಾಂ ಹಾಂ
ಒಳ್ಳೆ ನಮ್ಮ ಕಂಫರ್ಟಬಲ್ ಚೆನ್ನಾಗಿರ್ತಾವಣ್ಣ, ಹಾಯಂಗಿಲ್ಲ ಪಾಯಂಗಿಲ್ಲ. ಸಾಫ್ಟ್ ಅಣ್ಣ, ಬೇಸಾಯಕ್ಕೆ ನೋಡ್ರಿ. ಆರಲ್ಲ ಅದಾವಣ್ಣ.
ಆರಲ್ಲ ಅಂದ ನಿಮ್ಮವ್ರಿ ಏನು ರೇಟ್ ಹೇಳ್ತೀರಿ? ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಜೋಡಿ ಅಂತ ನೋಡ್ರಿ. ಹಳ್ಳಿಗಾರದು ಭಾರಿ ಚೆನ್ನಾಗಿದಾವೆ.
ಒಂದು ಎಪ್ಪತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ ಹಾಕವು ಒಂದೂವರೆ ಒಳಗೆ.
ಹೆಚ್ಚು ಕಡಿಮೆ ಮಾಡ್ತಾರೆ, ಒಂದೂವರೆ ಒಳಗೆ ಆಗ್ತೈತಿ. ಓಕೆ, ಇದು ಬೇಕಂದ್ರೆ ಗೌಡ್ರದ್ದು ಬೇಕಾದ್ರೆ ಲಾಸ್ಟಿಗೆ ನಂಬರ್ ಕೊಡ್ತೀನಿ ನಾನು, ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ ಅಂತೆ. ಪ್ರತಿಯೊಂದು ಜಾತಿದು ಬರ್ತಾರೆ ನೋಡ್ರಿ ಇಲ್ಲಿ ನೋಡ್ರಿ. ಏಪಾ
ಅಲ್ಲಿ ಮುಗಿಯಾಕತ್ತಾವ.
ಇಲ್ಲಿ ಮುಗಿಯ ನೋಡ್ರಿ ವ್ಯಾಪಾರ ಹೆಂಗೆ ಆಗ್ತದೆ ಅಂದ್ರೆ ಇಲ್ಲ ಐತೆ ನೋಡ್ರಿ ಇಲ್ಲಿ.
ತಡಿ, ನೀನ್ ಎಷ್ಟ್ ಹಾಕಿದ್ದೆ ಗಂಟ ಯಾರು ನೋಡಿಲ್ಲ. ಏನಪ್ಪ ಹೇಳಾಕತ್ತೀನಿ, ಕೊಡು ಈಗ.
ನಾ ನೋಡೇನ್ ತಗೋರೋ ಯಪ್ಪ, ಹೇಳ.
ಈಗ ಆಚಂತ್ರು ಕಮ್ಮಿ ಬೇಡ, ಎರಡು ಕಮ್ಮಿ ಹೇಳ್ದೈತಿ ಕೊಡು.
ಎರಡು ಕಡಿಮೆ ಎಷ್ಟು ಕೇಳತ್ತಾರ ಅವ್ರು?
ಮತ್ತೆ ಹೊಳ್ಳಿ ರಿಟರ್ನ್ ಬಂದೈತೆ.
ಎಷ್ಟು ಕೇಳದಾರ ರಾಜ?
ಏನಿದ್ದೇನೆ?
ಚಂದ್ರಪ್ಪ ಕೇಳದಾರ ತಡ್ರಿ. ಇವು ಎರಡು ಜೋಡಿ ಹೋರಿ ಕೇಳದಾರ ನೋಡ್ರಿ.
ಹಿಡ್ಕರಣ. ಎರಡ್ ಎರಡ್ ಸಾವಿರ ಕಮ್ಮಿ ಅಂದೇನಿ, ಎರಡ್ ಸಾವಿರ ಕಮ್ಮಿ ಅಂದೇನಿ ವರ್ಷಕ್ಕ ಅವ ಕೊಡುವಲ್ಲ.
ಒಂದು ಲಕ್ಷಕ್ಕೆ ಎರಡು ಸಾವಿರ ಕಡಿಮೆ.
ಬೇಡ, ಹಿಡ್ಕಂತೀಯ ಹಿಡ್ಕಂತೀಯ.
ಹೌದು, ಒಂದು ಲಕ್ಷಕ್ಕೆ ಎರಡು ಸಾವಿರ ರೂಪಾಯಿ ಕಡಿಮೆ ಕೇಳದಾರ ನೋಡಿ. ತೊಂಬತ್ತೈ ತೊಂಬತ್ತೆಂಟು ಸಾವಿರ ರೂಪಾಯಿ ಕೇಳದಾರ.
ತೊಂಬತ್ತೆಂಟು.
ಯಾವ ಜಾತಿ ಅಣ್ಣ ಇವು?
ಜಾರಿ ಹೋಗು.
ಜವಾರಿನೇ. ಓಕೆ, ನಡ್ರಿ ಗೌಡ್ರೆ.
ಇವರು ನಮ್ಮ ಮಳೆ ಹೋರಿ ಹುಡ್ಕಾಕ್ ಬಂದಾರ, ನಮ್ಮ ತಮ್ಮ ನಮ್ಮ ಮಳೆ ಇವರು ಹೋರಿ ಹೋರಿ ತಗೊಂಡ್ ಬಂದು ನೋಡಿದ್ರಿ ಅಲ್ಪ.
ಓಕೆ, ಅವರು ಹೋರಿಗೆ ತಗೊಳಕ್ ಬಂದಾರ. ಬರ್ರಿ ಗೌಡ್ರೆ, ಹಂಗೆ ಬಿಡೋಣ ಸಿಗೋಣ.
ತೊಂಬತ್ತೆಂಟು ಸಾವಿರ ನೋಡ್ರಿ ಇಲ್ಲಿ ಈ ಟೈಪ್ ವ್ಯಾಪಾರ ಆಗೋದು. ಇದೇ ಅದೇ ರೀ ಇದು.
ಅಲ್ಲಿ ಮಾಡಿಲ್ಲ ಇನ್ನ. ಏನು ಹೇಳ್ಯಾರ
ಹ್ಞೂ ಎಷ್ಟು ರೀ?
ಅಣ್ಣ? ಇಪ್ಪತ್ತೈದು ಸಾವಿರ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಇಪ್ಪತ್ತೆರಡು ಆಬಲ್ಲ ಆಗ್ಬೋದು, ಹೆಚ್ಚು ಕಮ್ಮಿ ಆಗತ್ತೆ ವ್ಯಾಪಾರ ಕುಂತ.
ಇಪ್ಪತ್ತೈದು ಸಾವಿರ. ಹ್ಞೂ ಹ್ಞೂ ಹೆಚ್ಚು ಕಡಿಮೆ ಆಗ್ತದೆ ನೋಡ್ರಿ ವ್ಯಾಪಾರ ಆದರೆ.
ಹಳ್ಳಿಕಾರ
ಹಳ್ಳಿಗಾರ್ ಜಾತಿದ್ದು.
ಇದು, ಹಳ್ಳಿಕಾರ.
ಯಾಕಂದರೆ ಇದ್ರದ್ದು ನಾಲೆಜ್ ಇಲ್ಲ ನನಗೆ, ಹಂಗಾಗಿ ನಮ್ಮ ಗೌಡ್ರು ಕರ್ಕೊಂಬಂದೆ ನಾನು.
ಇವು ಹೆಚ್ಚು ಕಮ್ಮಿ ಅಣ್ಣ ಹೊಡೆದಾಡ್ರಿ ಅಲ್ಲೇ.
ಓಕೆ
ಒಂದು ಕಮ್ತಕ್ಕೆ ಬಂದು ಒಂದು ಮೂರು ಒಂದು ಆರು ಏಳು ವರ್ಷ ಆಗೈತಿ, ಇನ್ನೊಂದು ಮೂರು ವರ್ಷ ಹೊಡ್ಕೊಂಡ್ ನಡಿತೇವೆ ಊರೆಲ್ಲ.
ಓಕೆ ಇವೆಲ್ಲ ಒಟ್ಟು ರೈ ಇದಕ್ಕೆ ಬರೋದು,
ಕಮ್ತಕ್ಕೆ ನಡಿತಾವಣ್ಣ ಅವೆಲ್ಲ, ಕಮ್ತಕ್ಕೆ ಎಲ್ಲ ಇದು ವ್ಯವಸಾಯಕ್ಕೆ ಬರೋದು ಹೊಸ.
ಕಮ್ಟಕ್ಕೆ ಎಲ್ಲ ರೈತರ ಕೆಲಸ ವ್ಯವಸಾಯಕ್ಕೆ ಬರೋದು. ಓಕೆ
ನಿಮಗೆ ಅಲ್ಲೇ ಇದಕ್ಕಂದ್ರೆ ಅಲ್ಲೇ ಇದು ಬರ್ತಾವೆ ಲೆಕ್ಕಾಚಾರಕ್ಕೆ ಅಲ್ಲೇ
ಓಕೆ ಓಕೆ ಈಗ ಸದ್ಯಕ್ಕೆಲ್ಲ ರೈತರ ಮಾಲ್ ತೋರ್ಸಾತಿ ನೋಡ್ರಿ.
ರೈತರ ಮಾಲ್.
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಹಿಂದೆ ನೋಡ್ರಿ, ಹಿಂದೆ ಎಷ್ಟು ಬಂದವು. ಓಕೆ, ಮುಂದೆ ನೋಡ್ರಿ ಎಷ್ಟು. ಇದ್ಯಾ ಡಿಫ್ರೆಂಟ್ ಇದಲ್ಲ, ಇದ್ಯಾ ಜಾತಿ ರೀ ಇದು?
ಇದು ನಮ್ಮ ಬೆಳಗಾವಿ ಸೈಡ್ ಬರ್ತೈತಿ ಇದು.
ಹೌದು, ಬೆಳಗಾವಿ ಮಹಾರಾಷ್ಟ್ರ ಸೈಡ್ ಬರ್ತಾವೆ. ಹೌದು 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 ಈಗ ಹಿಂಗೆ ಬಂದರೆ ಅದು ಮಹಾರಾಷ್ಟ್ರ ಸೈಡ್ ಬರ್ತಾವೆ.
ಹಾಂ, ಆ ಸೈಡ್ ಬರ್ತೈತಿ ಪ್ಯೂರ್. ಈ ಸೈಡ್ ಹೋರ್ಗೆ ಬರ್ತೈತಿ.
ಹೌದು, ಚೆನ್ನಾಗಿದಾವೆ, ಇದನ್ನು ಚೆನ್ನಾಗಿದಾವೆ. ಏ ಮೈ ಮೇಲೆ ಹೊಡೆಯತ್ತಲ್ಲ. ಇದನ್ನು ಭಾರಿ ಇದೆ ನೋಡ್ರಿ. ಇದು ಯಾವ ಜಾತಿ ಕೊಟ್ರಿ ಇದು?
ಇದು ಹಳ್ಳಿಕಾರ ಅಣ್ಣ.
ಹಳ್ಳಿಗರೆ.
ಅಣ್ಣ ಏನು ಹೇಳಿ ಇವನ್ನ? ತೊಂಬತ್ತೆರಡು, ತೊಂಬತ್ತೆರಡು, ತೊಂಬತ್ತು ಅಂದ್ರೆ ಹೆಚ್ಚು ಕಮ್ಮಿ ಆಗತ್ತೆ.
ತೊಂಬತ್ತು ತೊಂಬತ್ತು ಸಾವಿರ ರೂಪಾಯಿ ಜೋಡಿ. ತೊಂಬತ್ತು ಸಾವಿರ ರೂಪಾಯಿ ಜೋಡಿ ಹೇಳತ್ರ, ಅದನ್ನು ಹೆಚ್ಚು ಕಡಿಮೆ ಆಗ್ತಾವೆ.
Nature lover
ದಿನ ಬರ್ತಾವ.
ಎಮ್ಮೆ ಮಾರ್ಕೆಟ್ ಹೇಳ್ರಿ.
ಎಮ್ಮೆ ಮಾರ್ಕೆಟ್ ಐತೆ ನೋಡ್ರಿ ಇಲ್ಲಿ. ನೋಡ್ರಿ ಎಮ್ಮಿ ಹೆಂಗೆ ಲೆಕ್ಕ ಇದೆ ಎಮ್ಮಿದು?
ಇದು ಮುರ್ರಾ ತಳಿ ಅಣ್ಣ ಇದು.
ಮುರ್ರಾ. ಓಕೆ, ಗಬ್ಬ ಐತೆ.
ಹಾಂ, ಮುರ್ರಾ ಇದು ಗಬ್ಬ ಅಣ್ಣ. ಏನು ಹೇಳಿ ಇದಕ್ಕೆ? ಏನು ಹೇಳಿ? ಎಪ್ಪತ್ತೈದು ಹೇಳ್ತಾರಣ್ಣ, ಸ್ವಲ್ಪ ಹೆಚ್ಚು ಕಮ್ಮಿ ಅರವತ್ತು ಇದು ಬರ್ತೈತಿ ಒಂದು ನಾಲ್ಕು ನಾಲ್ಕೂವರೆ ಲೀಟ್ರ್ ಅಂತ ಬರ್ತೈತಿ.
ಎಪ್ಪತ್ತ. ಹಾಲು ಎಷ್ಟು ಬರ್ಬೋದು ರೀ ಇದು? ಇದು ಆಕಳ ಹಾಲು ಬೆಸ್ಟಾ ಎಮ್ಮೆ ಹಾಲು ಬೆಸ್ಟ್ ರೀ ಕೊಡ್ರಿ?
ಎಮ್ಮೆ ಎಲ್ಲ ಬೆಸ್ಟ್ ಹೆಚ್ಚು ಕಮ್ಮಿ ನಾ ಕ್ವಾಲಿಟಿ ಇರ್ತೈತಿ, ಮೊಸರು ಗಿಸರು ಚೆನ್ನಾಗಿರ್ತೈತಿ.
ಯಾಕಂಗೆ?
ಅದೊಂದು ಸ್ವಲ್ಪ ನೀರಿನ ಟೈಪ್ ಬರ್ತೈತಿ, ಇದ್ರೊಂದು ಸ್ವಲ್ಪ ಗಟ್ಟಿ ಹಾಲು ಅಂತ. ಅದಕ್ಕೊಂದು ಸ್ವಲ್ಪ ರೇಟ್ ಹೆಚ್ಚಿಗೆ, ಅದಕ್ಕೊಂದು ನಲ್ವತ್ತಿದ್ದೆ ಅಂದ್ರೆ ಇದಕ್ಕೊಂದು ಐವತ್ತೈದರ ಮಟನ ರೇಟ್ ಇರ್ತೈತಿ.
ಓಕೆ
ಎಲ್ಲದಕ್ಕೆ ಬೆಣ್ಣೆ ಗಿಣ್ಣೆ ಚೆನ್ನಾಗಿ
ಓಕೆ ಓಕೆ ಬೆಣ್ಣೆ ಗಿಣ್ಣೆಗೆ ಹಾಲಿಗೆ ಹೆಲ್ತಿಗೂ ಚೆನ್ನಾಗಿ ಎಮ್ಮೆ ಹಾಲು. ಮತ್ತು ಈ ಹಾಲು ಕುಡಿದ್ರೆ ಸ್ವಲ್ಪ ಮಬ್ಬು ಇಡ್ತಾರೆ ಅಂತಾರಲ್ಲ, ಕರೆಕ್ಟಾ?
ಏನೆಲ್ಲ ಅದ್ರದ್ದೇನಿಲ್ಲ, ಇದ್ರದ ತಾಕತ್ತಂದ್ರೆ ಇದ್ರದ ಹೆಚ್ಚು ಕಮ್ಮಿ.
ಏನಿಲ್ಲ, ತಾಕತ್ತೆ ಜಾಸ್ತಿ, ಆಕಳಂದ್ರೆ ಜಾಸ್ತಿ ಎಮ್ಮಿದೆ ಅಂತೀರಿ?
ಎಮ್ಮೆ ಎಮ್ಮೆದ ಜಾಸ್ತಿ ಆಲ್ಮೋಸ್ಟ್ ಆಲ್ ಎಲ್ಲರೂ ಎಮ್ಮೆದ ಇದು.
ಓಕೆ, ಎಮ್ಮಿದೆ ಕುಡಿಯೋದು. ಓಕೆ, ಈ ಕಡೆ ಎಲ್ಲ ರೈತರು ಎಮ್ಮಿದೆ ಕುಡಿತಾರೆ ನೋಡ್ರಿ. ಪಿಂಕ್ ಎಮ್ಮೆ ಬಂದಿದೆ ನೋಡ್ರಿ, ಪಿಂಕ್ ಎಮ್ಮೆ.
ಬನ್ನಿ ಬನ್ನಿ.
ಹ್ಞೂ ಎಮ್ಮೆ ಬರ್ರಿ, ಈ ಕಡೆನೇ ಇದಾವೆ.
ಯಾವ ಊರಂಗಾರ?
ನಾನು ಇಷ್ಟು ವರ್ಷ ಆಯಿತು ಫಸ್ಟ್ ಟೈಮ್ ಎಮ್ಮೆ ಮಾರ್ಕೆಟ್ ಬಂದೆ ನೋಡ್ರಿ. ನಾನು ಒಂದು ಹೆಚ್ಚು ಕಡಿಮೆ ಆರು ಏಳು ವರ್ಷದಿಂದ ಬರೋದೆ ನಾನು ಎಮ್ಮೆ ಮಾರ್ಕೆಟಿಗೆ ಯಾವಾಗ ಬಂದಿದ್ದಿಲ್ಲ, ಯಾಕಂದ್ರೆ ವಿಡಿಯೋನೇ ಮಾಡಿದ್ದಿಲ್ಲ ನಾನು. ಫಸ್ಟ್ ಟೈಮ್ ಎಮ್ಮೆ ಮಾರ್ಕೆಟಿಂದ ಮಾಡತ್ತೀನಿ ನೋಡ್ರಿ. ಯಾಕಂದ್ರೆ ಶ್ರಾವಣ ಐತಿ, ಮಾಲ್ ಸಿಗ್ತಿಲ್ಲ ನಮಗೂ. ಮತ್ತೇನು ಮಾಡೋಣ, ಫ್ರೀ ಇದೀವಿ ಮತ್ತು ವಿಡಿಯೋ ಮಾಡತ್ತೀನಿ. ಅದಕ್ಕೆ ಗೌಡ್ರು ಸಿಕ್ಕಾರೆ, ಗೌಡ್ರ ಜೊತೆ ಮಾಡತ್ತೀನಿ ನೋಡ್ರಿ. ಬರ್ರಿ ಗೌಡ್ರಿ. ಅದೇ ಅದು ಭಾರಿ ಐತಲ್ರಿ. ಹ್ಞೂ
ಇವ್ರ ಇವರು ಎಲ್ಲಿ ಬರ್ರಿ ಇಲ್ಲಿ ಎಮ್ಮೆ ಪೆಮ್ಮೆ ಕೊಡ್ಸಾರ.
ಹ್ಞೂ
ಇವ್ರ ಬಾಜು ಹಳ್ಳ್ಯಾರ ನಮ್ಮ ಬೆನ್ನಟ್ಯಾರ ಮಡ್ಯಾಣ ಅಂತ ಅಂದ.
ಹೌದ್ರಿ. ಹ್ಞೂ ಹ್ಞೂ ಹ್ಞೂ
ಏನಲ್ಲ ರೀ, ಎಮ್ಮೆ ಪೆಮ್ಮೆ ಕೊಡ್ಸೋದ್ರ
ಯಾರ ಇದ್ರೆ ಇವ್ರ ಕಡೆ ಬರ್ಬೋದು. ಏನು ಹೆಸರು ನಿಮ್ಮದು?
ಎದಕ್ಕೆ ರೀ?
ದೊಡ್ಡ ದಲಾಲ್ ರೀ.
ಅವೆಲ್ಲ ವಾರ ಬರ್ತಾರೆ ಬಾರ್ರಿ.
ಓಕೆ, ವಾರ ವಾರ ಬರ್ತಾರೆ.
ವಾರ ಎರಡು ಸಾವಿರ ರೂಪಾಯಿ
ಎಷ್ಟು ರೀ ಇವು ಜೋಡಿ? ಎಷ್ಟು ರೀ ಇವು? ಎಷ್ಟು ರೀ ಜೋಡಿ ಏನಂತೀರಿ?
ಒಂದು ನಲ್ವತ್ತು ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ. ಏನು ರೀ ಹೆಸರು ನಿಮ್ಮದು?
ಬಸವರಾಜ್.
ಬಸವರಾಜ್. ಯಾವ ಊರಣ್ಣ?
ಕಮ್ದೊಡ್ಡ.
ಕಮ್ದೋಡಿಂದ ಬಂದಿರಾ? ಓಕೆ, ಚೆನ್ನಾಗಿದೆ. ಮರಿ ಸಮೇತ ಬರ್ರಿ, ಅಲ್ಲಿ ಮುಂದೆ ದೊಡ್ಡ ದೊಡ್ಡ ಬಂದಾವ ಕೊಡ್ರಿ. ಇದೊಂದು ಬರೀ ನೋಡಿ. ಹಾಂ ಗೌಡ್ರೆ, ಇದೇ ಆದ್ರಿ ಎಮ್ಮೆ ಹೆಂಗೈತಿ?
ಅದು ಮೌಳಿ ಇದು ಬರ್ತದೆ ಅದು.
ಓಕೆ, ಭಾರಿ ಐತಲ್ರಿ ಅದು. ಬರ್ರಿ ಹಂಗೆ ಬಿಡಿ, ಅಲ್ಲೊಂದು ಸ್ವಲ್ಪ ಐತಿ.
ಇವ್ರದ್ದು ಒಂದು ಮಾಡ್ಕಿರಿ ಬ್ಯಾಡ್ಗ್ಯಾರ.
ಬ್ಯಾಡಿಗೆವ್ರು ಏನು ಮಾಡ್ತಾರೆ?
ನಮ್ಮ ಮನೆಯವ್ರು ಎಮ್ಮೆ ವ್ಯಾಪಾರ ಮಾಡ್ತಾರೆ ಅವ್ರು.
ಎಮ್ಮೆ ವ್ಯಾಪಾರ ಮಾಡ್ತೀರಿ.
ವಾರ ಒಂದು
ಏನು ಏನು ಹೆಸರು ರೀ ನಿಮ್ಮದು?
ದಯಾನಂದ ಗೌಡ.
ದಯಾನಂದ ಗೌಡ ಅಂತ. ಯಾರ ಮಾರ್ಕೆಟಿಗೆ ಬಂದರೆ ಎಮ್ಮೆ ಗಿಮ್ಮೆ ಕೊಡಿಸ್ತೀರಿ?
ಡೈಲಿ ಸಣ್ಣಾಗಿರ್ತದ ಅರ್ಧ ಮಾಡಿರೋ ನಾವು
ಏ ಕೊಡಿಸ್ತೇವೆ ಕೊಡಿಸ್ತೇವೆ ಕೊಡಿಸ್ತೇವೆ.
ಅದೇ ಮಾಡಾರ ಮೊದಲಿಂದ ಅದೇ ಮಾಡಿರಿ.
ಅದನ್ನ ಮೊದ್ಲಿಂದ ಒಂದು ಒಂದು ಮೂವತ್ತು ವರ್ಷ ಸರ್ವಿಸ್ ಅವ್ರು ಎಮ್ಮೆಗ ಕೊಡೋದು ತಗೊಳೋದು ಮಾಡ್ತಾರೆ.
ಓಕೆ, ಯಾರ ಬಂದರೆ ತ ನೀ ಅಂದರೆ ಖರೀದಿ ಮಾಡಿ ಮಾರ್ತೀರಾ ಏನೋ? ಯಾರ ಬಂದ್ರೆ ಕೊಡ್ಸೋದು ಮಾಡ್ತೀರಾ?
ಇಲ್ಲ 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 ಅಲ್ಲ, ಅವರ ಖರೀದಿನೇ ಭಾಳ
ಏ ಕೊಡ್ಸೋದು ಕೊಡ್ಸೋದು ಮಾಡ್ತೇವೆ, ಖರೀದಿನೂ ಮಾಡ್ತೇವೆ ರೀ.
ಖರೀದಿನೂ ಮಾಡ್ತೀರಾ, ಅದನ್ನು ಮಾಡ್ತೀರಿ.
ಮಾಡೋದು,
ಮಾಡ್ತೇವೆ ರೀ.
ಓಕೆ
ಖರೀದಿನೇ ಮಾಡ್ತಾರೆ. ವಾರ ಒಂದು ಹದಿನೈದು ಇಪ್ಪತ್ತು ಎಮ್ಮೆ ಮಾರ್ತಾರೆ.
ಓಕೆ, ಎಮ್ಮೆ ನಿಮ್ಮ ಕಡೆನೇ ಸ್ಟಾಕ್ ಇರ್ತಾವು?
ತರಿಸ್ತಾರೆ ಹಳ್ಳ್ಯಾಗ ತಗೊಂಬಂದು
ಇರ್ತೇವೆ ಇರ್ತೇವೆ ರೀ.
ಹಾಂ, ಯಾರ ರೈತ ಬಂದು ಕೇಳಿದ್ರು ನೀವು ಬೇಕಾದರೆ ಇದು ಮಾಡ್ತೀರಾ?
ಅವ್ರು ಮಾರ್ತಾರೆ.
ಹಾಂ, ಕೊಡಿಸ್ತೀವಿ ರೀ ಸರ್.
ನಿಮ್ಮ ನಂಬರ್ ಹೇಳ್ರಿ ಒಂದ್ಸಲಿ.
ಎಪ್ಪತ್ತ್ಮೂರು ನಲವತ್ತೊಂಬತ್ತು ಜೀರೋ ಒಂಬತ್ತು ನಲವತ್ತೈದು ಇಪ್ಪತ್ತೊಂದು.
ಹ್ಞೂ ಇಪ್ಪತ್ತೊಂದು. ಯಾರಿಗೆ ಬೇಕಂದರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಎಮ್ಮೆ ಗಿಮ್ಮಿ ಬೇಕಂದರೆ. ಅಣ್ಣ ಏನು ಹೆಸರು ಹೇಳಿದ್ ನಿಮ್ಮದು?
ದಯಾನಂದ ಗೌಡ.
ದಯಾನಂದ್ ಗೌಡ ಅಂತ. ಓಕೆ, ಅವರು ಗೌಡ್ರೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ ಯಾರಿಗೆ ಬೇಕಂದರೆ. ಅವ್ರ ಕಡೆನೇ ಇರ್ತಾವೆ, ಮತ್ತು ಬೇಕಂದ್ರೆ ಮಾರ್ಕೆಟಿಗೆ ಬಂದರೂ ಕೊಡಿಸ್ತಾರೆ ಬೇಕಾದ್ರೆ. ಓಕೆ, ನಮ್ಮ ಗೌಡ್ರದ್ದು ದೋಸ್ತೆ ಅವ್ರು. ಬರ್ರಿ ಗೌಡ್ರೆ. ಇದು ನೋಡ್ರಿ ಹೆಂಗೈತಿ. ನಾ ಜಾಸ್ತಿ ಕುರಿ ಇದು ಜಾಸ್ತಿ ಮಾಡೋದು ನಾನು, ಹಂಗಾಗಿ ಯಾವತ್ತೂ ಮೇಕೆದು ಮಾಡಿದ್ದಿಲ್ಲ, ಇದು ಸಾರಿ ಎಮ್ಮಿದು ಮಾಡಿದ್ದಿಲ್ಲ ನಾನು.
ಕುರಿ ಮಾರ್ಕೆಟ್ ಒಳಗೆ ಎಮ್ಮೆ ಇದು ಇದ್ರೂ ಮೇಕೆ ಇದ್ರೂ ಮಾಡಿರಲ್ಲ ನಾನು, ಯಾಕಂದ್ರೆ ಟೈಮ್ ಸಿಗಲ್ಲಲ್ಲ. ಬರೀ ಯೂಟ್ಯೂಬ್ ಕೆಲಸ ಮಾಡಿದರೆ ನಾನು ಎಲ್ಲ ಮಾಡ್ತಿದ್ದೆ ನಿಮಗೆ, ಏನೇನು ಹೇಳಿದ್ರೆ ಎಲ್ಲ ಮಾಡಿಬಿಡ್ತಿದ್ದೆ ನಿಮಗೆ. ಕುರಿ, ಎಮ್ಮೆ, ಆಕಳ ಎಲ್ಲ ಪ್ರತಿಯೊಂದು ವಿಡಿಯೋ ಮಾಡ್ತಿದ್ದೆ ನಿಮಗೆ. ತಗೊಳೋದು ಮಾರೋದು ಇರ್ತಾವಲ್ಲ ನಮ್ಮವು, ಹಂಗಾಗಿ ಟೈಮ್ ಸಿಗಲ್ಲ. ಇವತ್ತು ಶ್ರಾವಣ ಅಂದ್ರೆ ಟೈಮ್ ಸಿಗಿರ ಅಣ್ಣ. ಇಲ್ಲೊಂದು ಎರಡು ಲಾಸ್ಟಿಗೆ ಬಂದ ನೋಡು. ಏನು ತೊಗೊಂದಿರಣ್ಣ ಜೋಡಿ ಇವು? ಎಷ್ಟಕ್ಕೆ ತೊಗೊಂದಿರಿ? ತೊಂಬತ್ತೈದಿಗೆ. ಯಾವ ಊರು ರೀ? ಸೋಮಲಾಪುರ. ತೊಂಬತ್ತೈದಿಗೆ ತೊಗೊಂಡ್ರು ನೋಡ್ರಿ. ಯಾವ ಜಾತಿ ಅಣ್ಣ ಇವು? ಹಾಂ, ಎಂಥದ್ದು?
ಮುಸ್ಲಿಂ.
ಅಲ್ರಿ, ನೀವು ಮುಸ್ಲಿಮ್, ಇದು ಯಾವ ಜಾತಿ ರೀ?
ಜನ ಜವಾರಿ ಜನ.
ಹ್ಞೂ, ಜವಾರಿ. ಓಕೆ. ಯಾವ ಜಾತಿ ಅಂದ್ರೆ ಮುಸ್ಲಿಮ್. ಭಾರಿ ಅಜಯ್ ತುಮಾರ ಸ್ಟಾರ್ಟಿಂಗ್ ದಾಲ್ತು ಅಜಯ್. ಯಾವ ಜಾತಿ ಅಂದ್ರೆ ಮುಸ್ಲಿಮ್ಗನ ತುಮಾರ ನಮ್ಮ ಫಸ್ಟ್ ದಾಲ್ತು. ಅವರು ನಗಾತಾರ ನೋಡಲ್ಲಿ. ನಾನು ಅದು ಯಾವ ಊರು ಯಾವ ಜಾತಿ ಇದ್ರಿ ಅಂತ ಹೇಳಿದ್ರೆ ಮುಸ್ಲಿಮ್ ಅವ್ರ ಆತಾರ ಅವ್ರು. ಆದರೆ ಅವ್ರು ಯಾವ ಜಾತಿ ಅಂತ ಅವ್ರು ತಿಳ್ಕೊತಾರೆ, ಅವ್ರು ಯಾವ ಜಾತಿ ಕೇಳತ್ತಾರ ಅಂತ. ಈ ಕಡೆಯಿಂದ ಭಾಳ ಜನ ಮಹಾರಾಷ್ಟ್ರದವ್ರು ಬರ್ತಾರೆ ನೋಡ್ರಿ ಇಲ್ಲಿ. ಗಾಡಿ ಆ ಕಡೆ ಈ ಕಡೆ ಎಲ್ಲ ಬಂದು ಹೋಯ್ತಾರೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡಿದ್ವಿ ನೋಡ್ರಿ, ಯಾಕಂದ್ರೆ ಮಾರ್ಕೆಟೇ ಫಿನಿಶ್ ಆಯ್ತು ಇಲ್ಲಿ. ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತಂತ ಕಮೆಂಟ್ ಥ್ರೂ ಹೇಳ್ರಿ. ನಗ ನಗಾದಾರ ಇನ್ನು. ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತ ಕಮೆಂಟ್ ಥ್ರೂ ಹೇಳ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೆ ಜರ್ಸಿ ಜಾತಿದು ಒಂದು ವಿಡಿಯೋ ಒಂದು ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋ ಬರ್ತೈತಿ ಅದು. Thank you friends.